Kantara prequel cinema ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳಿದೆ. ಆಲ್ರೆಡಿ ಈಗ 60 to 70% shooting ಮುಗ್ದಿದೆ ಅಂತ ಚಿತ್ರತಂಡದಿಂದ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಸರಣಿ ಅವಘಡಗಳು ಕಾಂತಾರ ಪ್ರೀಕ್ವೆಲ್ ಚಿತ್ರತಂಡವನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಮತ್ತೊಂದು ದುರಂತ ಇದೀಗ ಸಂಭವಿಸಿದೆ. ಮೊನ್ನೆ ಇನ್ನು ನಾವು ನೋಡಿದ್ವಿ, ಕಲಾವಿದ ಕೇರಳ ಮೂಲದ ವಿಜು ಸಾವನ್ನಪ್ಪಿದ ಬೆನ್ನಲ್ಲೇ ಮತ್ತೊಂದು ದುರಂತ ಸಂಭವಿಸಿದೆ. ನದಿಯಲ್ಲಿ ಬೋಟ್ ಮಗುಚಿದೆ. ಹೊಸನಗರ ಬಳಿಯಲ್ಲಿ ಶೂಟಿಂಗ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನದಿಯಲ್ಲಿ ಬೋಟ್ ಮಗುಚಿದೆ. ನಟ ರಿಷಬ್ ಶೆಟ್ಟಿನೂ ಆ ಬೋಟ್ನಲ್ಲಿ ಇದ್ರು. ರಿಷಬ್ ಸೇರಿದಂತೆ 30 ಕಲಾವಿದರಿದ್ರು ಆ ಬೋಟ್ನಲ್ಲಿ. ಮಾಣಿ ನದಿ ಹಿನ್ನೀರಲ್ಲಿ ಕಾಂತಾರ ಚಿತ್ರದ ಶೂಟಿಂಗ್ ನಡೀತಾ ಇತ್ತು. ರಿಷಬ್ ಶೆಟ್ಟಿ ಸೇರಿದಂತೆ ಎಲ್ಲ 30 ಮಂದಿ ಈಜಿ ದಡ ಸೇರಿ ಬಚಾವಾಗಿದ್ದಾರೆ. ಮಾಸ್ತಿಕಟ್ಟೆಯ ಮಾಣಿ ಜಲಾಶಯದಲ್ಲಿ ದೋಣಿ ಮಗುಚಿದೆ. ಕ್ಯಾಮರಾಮನ್ ರಿಷಬ್ ಶೆಟ್ಟಿ ಸೇರಿದಂತೆ 30 ಜನ ಅದರಲ್ಲಿ ಇದ್ರು. ಕ್ಯಾಮರಾಮನ್ ಸೇರಿದಂತೆ ಎಲ್ಲರೂ ಬಚಾವಾಗಿದ್ದಾರೆ. ಜೊತೆಗೆ ಕ್ಯಾಮ್ರಾ ಸೇರಿ ಎಲ್ಲಾ ವಸ್ತುಗಳು ಜಲಾಶಯದ ಪಾಲಾಗಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ಸರಣಿ ಅವಘಡಗಳನ್ನ ನಾವು ಗಮನಿಸ್ತಾ ಹೋದ್ರೆ, ಈ ಪ್ರೀಕ್ವೆಲ್ ಶೂಟಿಂಗ್ ಸ್ಟಾರ್ಟ್ ಆದಾಗಿನಿಂದ ಕಾಂತಾರ ತಂಡದಲ್ಲಿ ಒಟ್ಟು 3 ಸಾವಾಗಿದೆ. ಕಲಾವಿದರು, ಸಹ ಕಲಾವಿದರು ಮೃತಪಟ್ಟಿದ್ದಾರೆ. ಒಂದ್ಸಲ ಬೆಂಕಿ ಅವಘಡ ಸಂಭವಿಸಿತ್ತು. ಅದಾದ್ಮೇಲೆ ಕಲಾವಿದರಿದ್ರಂತ, ಅಂದ್ರೆ ಜೂನಿಯರ್ ಆರ್ಟಿಸ್ಟ್ಗಳಿದ್ದಂತ ಟಿಟಿ ವಾಹನ ಅಪಘಾತಕ್ಕೀಡಾಗಿತ್ತು. ಇದೀಗ 5ನೇ ಕಂಟಕ ಚಿತ್ರತಂಡಕ್ಕೆ ಎದುರಾಗಿರೋದು. ಮಾಣಿ ಡ್ಯಾಮ್ ಸುಂದರವಾದಂತ ಪ್ರದೇಶ, ಸಾಕಷ್ಟು ಡಾಕ್ಯುಮೆಂಟ್ರಿ ಶೂಟಿಂಗ್ ಆಗಿದೆ. ಇದೀಗ ಈ ಒಂದು ಸ್ಥಳವನ್ನ ಕಾಂತಾರ ಪ್ರೀಕ್ವೆಲ್ಗೋಸ್ಕರ ಆಯ್ಕೆ ಮಾಡಲಾಗಿತ್ತು. ಮತ್ತೆ ದೊಡ್ಡ ಮಟ್ಟದಲ್ಲೂ ಸೆಟ್ ಕೂಡ ಇಲ್ಲಿ ಹಾಕಲಾಗಿತ್ತು ಅಂತನೂ ಮಾಹಿತಿಗಳಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿನಯ್. ವಿನಯ್, ಸರಣಿ ಅವಘಡಗಳು ಸಂಭವಿಸ್ತಾ ಇದೆ. ಸಹಜವಾಗಿ ಒಂದು ಧಾರ್ಮಿಕ ಭಾವನೆಗಳ ಬಗ್ಗೆನೂ ಪರ ವಿರೋಧ ಚರ್ಚೆಗಳು ಈ ಸಿನಿಮಾ ರಿಲೀಸ್ ಆದಾಗ ಗೊತ್ತಾಗಿತ್ತು. ಪ್ರೀಕ್ವೆಲ್ಗೂ ಕೂಡ ಒಂದಿಷ್ಟು ವಿರೋಧಗಳು ವ್ಯಕ್ತವಾದ ಬೆನ್ನಲ್ಲೇ ದೈವಕ್ಕೇನಾದ್ರೂ ಅಪಚಾರ ಆಗಿ ಈ ತರ ಅವಘಡಗಳು ಸಂಭವಿಸ್ತಾ ಇದೆಯಾ ಪ್ರಶ್ನೆ ಜೊತೆಯಲ್ಲಿ ಎಕ್ಸಾಕ್ಟ್ ಆಗಿ ಮಾಣಿ ಡ್ಯಾಮ್ನಲ್ಲಿ ಶೂಟ್ ಮಾಡುವಾಗ ಏನಾಯ್ತು?
ಶರ್ಮಿತಾ, ಏನು ಶಿವಮೊಗ್ಗದಲ್ಲಿ ಕಳೆದ ಒಂದು ವಾರಗಳಿಂದ ನಡೀತಿರುವಂತಹ ಕಾಂತಾರ ಪ್ರೀಕ್ವೆಲ್ ನ ಚಾಪ್ಟರ್ 1 ಅನ್ನ ಚಿತ್ರೀಕರಣ ಭರದಿಂದ ಸಾಗ್ತಾ ಇತ್ತು. ಈ ವೇಳೆಯಲ್ಲಿ ಒಂದಾದ್ರ ಮೇಲೊಂದಂತೆ ಸರಣಿಯಂತೆ ಅವಘಡಗಳು ನಡೀತಾ ಇರೋದನ್ನ ನೋಡ್ತಾ ಹೋದ್ರೆ ದೈವೀಯ ಕಂಟಕ ಇದೆ ಅನ್ನೋ ಒಂದು ಮಾತು ಕೂಡ ಈಗ ಕೇಳಿ ಬರ್ತಾ ಇರೋದು. ಯಾಕಂದ್ರೆ ರಿಷಬ್ ಶೆಟ್ಟಿ ಅವರು ಈ ಹಿಂದೆ ಕೂಡ ದೈವದ ಮೊರೆ ಹೋಗಿದ್ರು, ದೈವದ ಒಪ್ಪಿಗೆಯನ್ನ ಪಡೆದು ನಂತರ ಶಿವಮೊಗ್ಗದಲ್ಲಿ ಶೂಟಿಂಗ್ ಅನ್ನ ಏನು ಸುತ್ತಮುತ್ತ ಆಗುಂಬೆ ಹಾಗೂ ತೀರ್ಥಹಳ್ಳಿ ಭಾಗದಲ್ಲಿ ಶೂಟಿಂಗ್ ಅನ್ನ ಹಾಕೊಂಡಿದ್ರು. ಅದನ್ನ ಹಾಕಿ ಸೆಟ್ ಅನ್ನ ರೆಡಿ ಮಾಡಿ ಈಗ ತಯಾರಿಯನ್ನ ಶೂಟಿಂಗ್ಗೆ ತಯಾರಿಯನ್ನ ಮಾಡಿದ ಬೆನ್ನಲ್ಲೇ ಒಬ್ಬ ಕಲಾವಿದ ಸಾವನ್ನಪ್ತಾನೆ. ಅದಾದ ಬಳಿಕ ಈಗ ಮಾಣಿ ಡ್ಯಾಮ್ ನಲ್ಲಿ ನಡೆದಂತ ದುರಂತ ನೋಡ್ತಾ ಹೋದ್ರೆ ಬೆಂಬಿಡದೆ ಈಗ ಏನು ಕಾಂತಾರ ತಂಡಕ್ಕೆ ಕಾಡ್ತಿದೆ ಅವಘಡಗಳು ಅಂತ ಅನಿಸ್ತಾ ಇದೆ. ಇದಾದ ಜೊತೆಗೆ ಈಗ ಮಾಣಿ ಡ್ಯಾಮ್ ನಲ್ಲಿ ನಿನ್ನೆ ಏನು ಕಳೆದ ರಾತ್ರಿ ನಡೆದಂತ ಶೂಟಿಂಗ್ ವೇಳೆ, ಅಂದ್ರೆ ಹಿನ್ನೀರಿನಲ್ಲಿ ಮಾಣಿ ಏನು ಹೊಸನಗರ ತಾಲೂಕಿನಲ್ಲಿರುವಂತಹ ಮಾಣಿ ಡ್ಯಾಮ್ ನಲ್ಲಿ ಹಿನ್ನೀರಿನಲ್ಲಿ ಒಂದು ಶೂಟಿಂಗ್ ಅನ್ನ ಮಾಡ್ತಾ ಇರ್ತಾರೆ. ಆ ಶೂಟಿಂಗ್ ನಲ್ಲಿ ದೋಣಿಯಲ್ಲಿ 30 ಜನಕ್ಕೂ ಹೆಚ್ಚು ಜನರು ಆ ದೋಣಿಯಲ್ಲಿ ಇರ್ತಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇರೋದು. ಅದಾದ ಬಳಿಕ ಶೂಟಿಂಗ್ ಅಲ್ಲಿ ಇದ್ದಕ್ಕಿದ್ದಂತೆ ಮಾಣಿ ಡ್ಯಾಮ್ ಅಲ್ಲಿ ಆ ದೋಣಿ ಮಗುಚಿ ಬೀಳುತ್ತೆ. ಅದರ ದೋಣಿಯಲ್ಲೇ ರಿಷಬ್ ಶೆಟ್ಟಿ ಕೂಡ ಇರ್ತಾರೆ ಅನ್ನೋ ಮಾಹಿತಿ ಈಗ ಬರ್ತಾ ಇರೋದು. ಅದ್ರ ಜೊತೆಗೆ ಅಲ್ಲಿ ಕ್ಯಾಮ್ರಾಮನ್ ಇರ್ತಾರೆ, ಕಲಾವಿದರು ಇರ್ತಾರೆ, ಹಾಗೆ ಟೆಕ್ನಿಷಿಯನ್ ಕೂಡ ಅದೇ ಏನು ದೋಣಿಯಲ್ಲಿ ಇರ್ತಾರೆ. ಅದಾದ ಬಳಿಕ ಮಗುಚಿ ಬಿದ್ದ ನಂತರ ಅವರೆಲ್ಲರೂ ಕೂಡ ಈಜಾಡಿಕೊಂಡು ಹೊರ ಒಂದು ದಡಕ್ಕೆ ಸೇರ್ತಾರೆ. ಆದ್ರೆ ಅಲ್ಲಿರುವಂತಹ ಪ್ರಾಪರ್ಟೀಸ್ ಆಗಿರ್ಬೋದು, ಕ್ಯಾಮ್ರಾಗಳಾಗಿರ್ಬೋದು, ಎಲ್ಲವೂ ಕೂಡ ನೀರು ಪಾಲಾಗಿದೆ ಒಂದು ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಅದಾದ ಬಳಿಕ ಏನು ತೀರ್ಥಹಳ್ಳಿ ನಗರದಲ್ಲಿರುವಂತಹ ಮೇಳಿಗೆ ನರ್ಸಿಂಗ್ ಹೋಮ್ ಅಲ್ಲಿ ಒಬ್ಬ ಮಹಿಳೆ ಏನು ನಂತರ ಟ್ರೀಟ್ಮೆಂಟ್ ಅನ್ನು ತೆಗೆದು ವಾಪಸ್ ಹೋಗಿರುವಂತ ಘಟನೆ ಕೂಡ ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಸದ್ಯ ಏನು ಮಾಣಿ ಡ್ಯಾಮ್ ನಲ್ಲಿ ಶೂಟಿಂಗ್ ಸೆಟ್ ಏನಿದೆ, ಆ ಸೆಟ್ ಅಲ್ಲಿ ನಗರ ಪೊಲೀಸ್ ಸಿಬ್ಬಂದಿಗಳು ಕೂಡ ಅಲ್ಲಿಗೆ ಈಗ ಧಾವಿಸಿದ್ದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಯಾವ ರೀತಿ ನಡೀತು, ಯಾವಾಗ ಮಗ್ಚಿತ್ತು ಅನ್ನೋದ್ರ ಬಗ್ಗೆನೂ ಈಗ ಸ್ಥಳಕ್ಕೆ ಹೋಗಿ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಶರ್ಮಿತಾ. ಈಗ ಸದ್ಯದ ಮಾಹಿತಿ ಪ್ರಕಾರ ಚಿತ್ರತಂಡ ಯಾವುದೇ ರೀತಿಯ ಮಾಹಿತಿಯನ್ನ ಹೊರ ಹಾಕ್ತಾ ಇಲ್ಲ. ಆದ್ರೆ ಪೊಲೀಸರು ಕೂಡ ಈಗ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸ್ತಾ ಇರೋದು. ಈಗ ಒಂದು ಮಟ್ಟಕ್ಕೆ ಈಗ ಎಲ್ಲರಿಗೂ ಕೂಡ ಕಾಂತಾರದಲ್ಲಿ ಒಂದು ಅವಘಡ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನ ಪಕ್ಕ ಮಾಡ್ತಾ ಇದೆ ಶರ್ಮಿತಾ.
ಓಕೆ, ಫಾಲೋ ಅಪ್ ಮಾಡಿ ಸುದ್ದಿಯನ್ನು. Thank you so much Vinay, ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.